ಇಂಗ್ಲಿಷ್ ಕಲಿಯೋಕೆ ಒಂದು ಮಾತ್ರ ಮಾರ್ಗ ಪ್ರಾಕ್ಟೀಸ್ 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 ಸೊ ಬನ್ನಿ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ಅನ್ನ ಯಾವ ತರ ಪ್ರಾಕ್ಟೀಸ್ ಮಾಡಬೇಕು ಮತ್ತು ಅದನ್ನ ಯಾವ ತರ ಅಂತ ನೋಡೋಣ ಇವರು ನಮ್ಮ ಸ್ನೇಹಿತರು ಭೀಮು ಅಂತ ಭೀಮು ಅವರು ಈ ವಿಡಿಯೋದಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ಲೈವ್ ಆಗಿ ನಿಮ್ ಮುಂದೆ ಸೊ ನೆನ್ಪಿಟ್ಕೊಳ್ಳಿ ನೀವು ಕೂಡ ಭೀಮು ಅವ್ರ ಜೊತೆಗೆ ಭೀಮು ಅವರು ಎಷ್ಟು ಬಾರಿ ಆ ಸೆಂಟೆನ್ಸ್ ಅನ್ನ ರಿಪೀಟ್ ಮಾಡ್ತಾರೆ ಅಷ್ಟು ಬಾರಿ ಮನೆಯಲ್ಲಿ ಕುತ್ಕೊಂಡು ಈಸಿಲಿ ಸೆಂಟೆನ್ಸಸ್ ಅನ್ನ ರಿಪೀಟ್ ಮಾಡಿ ಯಾಕಂತಂದ್ರೆ ವಿತೌಟ್ ನಾವು ರಿಪಿಟೇಷನ್ ಆಫ್ ಸೆಂಟೆನ್ಸಸ್ ಇಂಗ್ಲಿಷ್ ಮಾತಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ ಅದಕ್ಕೋಸ್ಕರ ನಾವು ಬಹಳಷ್ಟು ವಿದ್ಯಾರ್ಥಿಗಳು ಯೂಟ್ಯೂಬ್ ಅಲ್ಲಿ ಗ್ರಾಮರ್ ವಿಡಿಯೋಸ್ ನೋಡ್ತಾರೆ ಮತ್ತೆ ಯಾವ ತರ ಮಾತಾಡ್ಬೇಕಂತ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ತಾರೆ ಫಾರ್ ದ ಫಸ್ಟ್ ಟೈಮ್ ಇನ್ ಕನ್ನಡ ಲ್ಯಾಂಗ್ವೇಜ್ ನಾವು ಇಂಗ್ಲಿಷ್ ಅನ್ನ ಯಾವ ತರ ಬಳಸಬೇಕು ಪ್ರಾಕ್ಟೀಸ್ ಅನ್ನ ಯಾವ ತರ ಮಾಡ್ಬೇಕಂತ ಲೈವ್ ಆಗಿ ಈ ಯೂಟ್ಯೂಬ್ ಚಾನೆಲ್ ಅಲ್ಲಿ ನಾವು ತೋರಿಸ್ತಾ ಇದ್ದೀವಿ ಇದರ್ಗೋಸ್ಕರ ಈಗ ನೋಡೋಣ ಯಾವ ತರ ಭೀಮು ಅವರು ಪ್ರಾಕ್ಟೀಸ್ ಮಾಡ್ತಾರಂತ ಬನ್ನಿ ಸ್ನೇಹಿತರೆ ನೀವು ಕೂಡ ಅವ್ರ ಜೊತೆಗೆ ಕಾಪರೇಟ್ ಮಾಡ್ಕೋತಾ ನೀವು ಕೂಡ ಸೆಂಟೆನ್ಸಸ್ ರಿಪೀಟ್ ಮಾಡಬೇಕು ಸೊ ಡೇ ಒನ್ ಇವತ್ತು ಇವತ್ತಿನ ಈ ವಿಡಿಯೋದಲ್ಲಿ ತಾವೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇಫ್ ಯು ಹಾವ್ ಸಬ್ಸ್ಕ್ರೈಬ್ ಅವರ್ ಯೂಟ್ಯೂಬ್ ಚಾನಲ್ ಕೈಂಡ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಅವರ್ ಯೂಟ್ಯೂಬ್ ಚಾನಲ್ ನೋಡೋಣ ಫಸ್ಟ್ ಸೆಂಟೆನ್ಸ್ ಏನಿದೆ ಭೀಮು ಆರ್ ಯು ರೆಡಿ ಎಸ್ ಸರ್ ಆರ್ ಯು ರೆಡಿ ಎಸ್ ರೆಡಿ ಜೋಶ್ ಹೆಂಗಿದೆ ಎಸ್ ಯಸ್ ಕಮೋಲ್ ಭೀಮು ನಮ್ದು ಫಸ್ಟ್ ಡೇ ಸೆಲ್ಫ್ ಇಂಟ್ರೊಡಕ್ಷನ್ ಸೆಂಟೆನ್ಸಸ್ ನಾವು ಪ್ರಾಕ್ಟೀಸ್ ಮಾಡೋಣ ಭೀಮು ಆರ್ ಯು ರೆಡಿ ಸೊ ನಮ್ದು ಫಸ್ಟ್ ಡೇ ಸೆಲ್ಫ್ ಇಂಟ್ರೊಡಕ್ಷನ್ ಪ್ರಾಕ್ಟೀಸ್ ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡಕ್ ಹೋಗ್ತಾ ಇದೀವಿ ಬೇಸಿಕ್ ಸೆಂಟೆನ್ಸಸ್ ನಾವು ನಾವು ಸೆಲ್ಫ್ ಇಂಟ್ರೊಡಕ್ಷನ್ ಕೊಡುವಾಗ ಯಾವ ತರ ಯಾವ ಸೆಂಟೆನ್ಸಸ್ ಗಳನ್ನ ನಾವು ಬಳಸ್ತೀವಿ ಸೊ ವಿ ಆರ್ ಗೋಯಿಂಗ್ ಟು ಪ್ರಾಕ್ಟೀಸ್ ದೋಸ್ ಬೇಸಿಕ್ ಸೆಂಟೆನ್ಸಸ್ ಸೊ ಹಿಯರ್ ಭೀಮು ವಿಲ್ ಪ್ರಾಕ್ಟೀಸ್ ಅಂಡ್ ಭೀಮು ವಿಲ್ ಶೋ ಯು ವಾಟ್ ಈಸ್ ದ ಬೆಸ್ಟ್ ವೇ ಟು ಪ್ರಾಕ್ಟೀಸ್ ಸ್ಪೀಕಿಂಗ್ ಇನ್ ಇಂಗ್ಲಿಷ್ ಭೀಮು ಹಿಯರ್ಸ್ ಯೋರ್ ಫಸ್ಟ್ ಸೆಂಟೆನ್ಸ್ ಮೈ ನೇಮ್ ಇಸ್ ಭೀಮು ಮೈ ನೇಮ್ ಇಸ್ ಭೀಮು ಇನ್ ಕನ್ನಡ मैनेीम मैने ತಗೊಳ್ಳೋಣ ಐ ಎಮ್ ಫ್ರಾಮ್ ಬ್ಯಾಂಗ್ಳೂರ್ ಬೆಂಗಳೂರಿನಿಂದ ಬಂದಿದ್ದೇನೆ I am from Bangalore. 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 Third sentence I live in Dharan. I live in Dharan. Kanadartha? No, Dharan. Come on. I live in Tharad. I live in Tharad. I live in Tharad. I live in Tharad. I am living. Speed. Come on. I live in Tharad. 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 I live in live Wow. Nice. I live in Tharad. Wait. Now I want to tell you. ಪ್ಲೀಸ್ ಐ ರಿಕ್ವೆಸ್ಟ್ ಯು ಡು ನಾಟ್ ಸಿಂಪ್ಲಿ ವಾಚ್ ದ ವಿಡಿಯೋ ಇಫ್ ಯು ಜಸ್ಟ್ ವಾಚ್ ದ ವಿಡಿಯೋ ಯು ವಿಲ್ ನಾಟ್ ಲರ್ನ್ ಹೌ ಟು ಟಾಕ್ ಇನ್ ಇಂಗ್ಲೀಷ್ ಕೈಂಡ್ಲಿ ಇವು ಸೆಂಟೆನ್ಸಸ್ಗಳನ್ನು ತಾವು ಕೂಡ ರಿಪೀಟ್ ಮಾಡಿ ಭೀಮೋ ಅವರು ಹದಿನೈದು ಬಾರಿ ರಿಪೀಟ್ ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ ನೀವು ಕೂಡ ವಿಡಿಯೋ ನೋಡ್ಕೋತಾ ಅದನ್ನು ರಿಪೀಟ್ ಮಾಡಿ ಪ್ಲೀಸ್ ಐ ರಿಕ್ವೆಸ್ಟ್ ಯು ಅದರ್ವೈಸ್ ಇಂಗ್ಲೀಷ್ ಮಾತಾಡೋದು ತುಂಬಾ ಕಷ್ಟ ಇದೆ ಸ್ನೇಹಿತರೆ ಪ್ಲೀಸ್ ಈ ಸೆಂಟೆನ್ಸಸ್ ಅನ್ನು ರಿಪೀಟ್ ಮಾಡಿ ओके यू स्टूडेंट्स मीनिंग दिसंटी टाइम्स आई एम आई एम स्टेंट आई एम स्टूडेंट आई एम स्टूडेंट आई एम सूडेंटेंट एम स्टूडेंट एम एम स्टूडेंट आई एम सूडेंट आई एम एंड एम एंड एमडेंट ऐम ए स्टूडेंट ऐंट स्टूडेंट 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 ऐम एंटे I am a student, I am a student, I am a student. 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 I am a student I am twenty-two years old. Adarata. I am a student I am a I am twenty-two years old. I am twenty-two years old. ఇ వర్ ల్స్ల్ెక్స్ ఐ స్టడీ ఇన్ కాలేజ్ I am studying college. I am studying college. I study in college. I study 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 in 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 college. आई स्टडी इन कॉलेज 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 मई हॉबी इज प्लेइंग क्रिकेट मै हॉबी इज प्लेइंग क्रिकेट नन्ना हव्या क्रिकेट आड़ मै हाबी इज प्लेइंग क्रिकेट मै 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 हाबीज प्लेंग क्रिकेट

So I hope you have understood how to practice this English speaking. ಅನ್ಸುತ್ತೆ ನೀವು ಕೂಡ ಅರ್ಥ ಮಾಡ್ಕೊಂಡಿದ್ದರೆ ಯಾವ ತರ ನಾವು ಇಂಗ್ಲಿಷ್ ಅನ್ನ ಪ್ರಾಕ್ಟೀಸ್ ಮಾಡಬೇಕು ಸೆಂಟೆನ್ಸಸ್ ಅನ್ನ ನಾವು ಪ್ರಾಕ್ಟೀಸ್ ಮಾಡಬೇಕು ಬಿಕಾಸ್ ಜಸ್ಟ್ ನಾವು ಸೆಂಟೆನ್ಸಸ್ ಕಲ್ಕೋತಾ ಹೋದ್ರೆ ನೋಡ್ಕೋತಾ ಹೋದ್ರೆ ಯಾವ ತರ ನಾವು ಓದುತ್ತೀವಿ ಅದೇ ಪ್ರಕಾರ ನಾವು ಇದನ್ನ ಕೂಡ ಫಾಲೋ ಅಪ್ ಮಾಡಿದ್ರೆ ನಾವು ಯಾವತ್ತು ಕೂಡ ಇಂಗ್ಲಿಷ್ ಮಾತನಾಡೋಕೆ ಸಾಧ್ಯನೇ ಇಲ್ಲ ಸೊ ಇದೇ ಒಂದು ಮಾರ್ಗ ಇದೆ ನಾವು ಯಾವ ತರ ಇಂಗ್ಲಿಷ್ ಭಾಷೆ ಕಲಿಬೇಕು ಅದು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟಿಸ್ ಸೊ ಬಿಗು ಹೇಗಂತೀರಾ ಹೇಗನ್ಸಿತು ತಮಗೆ ಪ್ರಾಕ್ಟೀಸ್ ಮಾಡಿದ ಮೇಲೆ ಇದೇ ರೀತಿ ದಿನ ದಿನಾಲು ಪ್ರಾಕ್ಟೀಸ್ ಮಾಡಿದಾಗ ಸರಳವಾಗಿ ಇಂಗ್ಲಿಷ್ ಮಾತನಾಡಬಹುದು ಯಸ್ ಆಬ್ವಿಯಸ್ಲಿ ಪ್ರಾಕ್ಟೀಸ್ ಇಸ್ ದ ಓನ್ಲಿ ವೇ ಟು ಟಾಕ್ ಇನ್ ಇಂಗ್ಲಿಷ್ ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ ಟೂ ಡೇ ಟೂ ಸೊ ಥ್ಯಾಂಕ್ ಯು ಸೋ ಮಚ್ ಬಡಿ ಫಾರ್ ವಾಚಿಂಗ್ ದ ವಿಡಿಯೋ ಟೇಕ್ ಕೇರ್ ಬೈ ಬೈ ಮೈ ನೇಮ್ ಇಸ್ ಭೀಮು ಐ ಆಮ್ ಫ್ರಮ್ ಬೆಂಗಳೂರು ಐ ಲಿವ್ ಇನ್ ಧಾರವಾಡ ಐ ಎಮ್ ಎ ಸ್ಟೂಡೆಂಟ್ ಐ ಎಮ್ ಟ್ವೆಂಟಿ ಟೂ ಇಯರ್ಸ್ ಓಲ್ಡ್ ಐ ಸ್ಟಡಿ ಇನ್ ಕಾಲೇಜ್ ಮೈ ಹಾಬಿ ಪ್ಲೇಯಿಂಗ್ ಕ್ರಿಕೆಟ್